ನಿಮ್ಮ ಮನೆ ಬಾಗಿಲಿಗೆ ಏನಾದರೂ ನೀವು ಗಣೇಶನ ಫೋಟೋ ಅಂಟಿಸಿದ್ರೆ ಇವತ್ತೇ ಅದನ್ನ ತೆಗೆದ್ಬಿಡಿ. ಯಾಕಂದ್ರೆ ಯಾವತ್ತೂ ಗಣೇಶನ ಕಾವಲುಗಾರನಾಗಿ ಮಾಡಬಾರ್ದು. ಆ ಥರ ಏನಾದರೂ ಮಾಡಿದ್ರೆ ನಿಮಗೆಲ್ಲ ಕತೆ ಗೊತ್ತಲ್ಲ, ಶಿವ ಪಾರ್ವತಿ ಕತೆ. ಮನೆಯಲ್ಲಿ ಯಾವಾಗಲೂ ಕಲಹಗಳು ಇರ್ತವೆ, ಯಾವಾಗಲೂ ಗಲಾಟೆ ಜಗಳ ಈ ಥರ ಇರ್ತವೆ. ಅದಕ್ಕೋಸ್ಕರ ಹಿಂದೆನೇ ಗಣೇಶನ ಫೋಟೋವನ್ನ ತೆಗೆದ್ಬಿಡಿ. ಮತ್ತು ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರೋದ್ರಿಂದ ಕೊನೆಯವರೆಗೂ ನೋಡಿ. ಮತ್ತು ಯಾರು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣಲ್ವಾ? ಇವತ್ತಿನ ವಿಡಿಯೋಗೆ ನಾನು ಹತ್ತು ಸಾವಿರ ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಲೈಕ್ಸ್ ಕೊಡ್ತೀರಲ್ವಾ? ಇವತ್ತು ನಾವು ಬಹು ಮಹತ್ವದ ವಿಷಯವನ್ನ ಚರ್ಚೆ ಮಾಡ್ತಾ ಇದ್ದೇವೆ. ಮನೆಗೆ ಬಡತನ ಬರ್ತಾ ಇದೆ ಎನ್ನುವವರು, ಹಣ ನಿಲ್ತಾ ಇಲ್ಲ, ಜೀವನದಲ್ಲಿ ಯಾವಾಗಲೂ ಹಣದ ಕೊರತೆ ಇದೆ, ದುಃಖ ಅನುಭವಿಸ್ತಾ ಇದ್ದೇವೆ. ಲಕ್ಷ್ಮೀ ದೇವಿಯ ಈ ಏಳು ಸೂತ್ರಗಳನ್ನ ನೀವು ತಪ್ಪದೇ ಅನುಸರಿಸಿದ್ದೆ ಆದ್ರೆ ನಿಮ್ಮ ಜೀವನದಲ್ಲಿ ಯಾವಾಗಲೂ ಹಣ ತುಂಬಿ ತುಳುಕುತ್ತೆ. ಈ ಒಂದು ಪುರಾತನ ಗ್ರಂಥದಲ್ಲಿ ಇದನ್ನ ಹೇಳಿದ್ದಾರೆ. ಈ ಲಕ್ಷ್ಮೀ ದೇವಿಯ ಈ ಉಪದೇಶಗಳನ್ನ ಯಾರು ಪಾಲನೆ ಮಾಡ್ತಾರೋ ಅವರು ಬಡತನದೆಲ್ಲ ತೊಲಗಿ ಹೋಗುತ್ತೆ. ಎಲ್ಲರ ಮನೆಗೂ ಹಣದ ಹರಿವು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾದ್ರೆ ಆ ಏಳು ಸೂತ್ರಗಳು ಯಾವುವು ಅಂತ ನೋಡೋದಾದ್ರೆ, ಲಕ್ಷ್ಮೀ ದೇವಿಗೆ ಬಹುಮುಖ್ಯವಾಗಿ ಶುದ್ಧತೆ ತುಂಬಾ ಮುಖ್ಯ. ಶುದ್ಧತೆ ಇಲ್ಲದ ಮನೆಗೆ ಹಣ ಇರೋದಿಲ್ಲ. ತಾಜಾ ಉಡುಪು ಇಲ್ಲದೆ ದೇವರನ್ನ ಪೂಜಿಸುವುದು, ದೇವರ ಕೋಣೆಯಲ್ಲಿ ಧೂಳಿನ ಗೂಡು ಹೀಗೆಲ್ಲ ಇದ್ರೆ ಸ್ಪೈಡರ್ ಎಲ್ಲ ಕಟ್ಕೊಂಡಿರ್ತದೆ. ಅಂತ ಮನೆಗೆ ಮಹಾಲಕ್ಷ್ಮಿ ಬರೋದಿಲ್ಲ, ಅಸಹ್ಯ ಪಟ್ಕೊಂತಾರೆ. ಪ್ರತಿದಿನವೂ ಬೆಳಿಗ್ಗೆ ದೇವರ ಕೋಣೆಯು, ಅಡುಗೆ ಮನೆ, ಹಾಸಿಗೆ, ಇಡೀ ಮನೆ ಸ್ವಚ್ಛವಾಗಿರ್ಬೇಕು. ಇದು ಬಡತನ ತೊಡೆದು ಹಾಕುವ ಮೊದಲ ಸೂತ್ರ. ಇನ್ನು ಎರಡನೆಯದು ಕಾಲನಿಷ್ಠೆ. ನಿಮ್ಗೆ ಹಣ ಬರೋದಿಲ್ಲ ಅಂದ್ರೆ ನೀವು ಸಮಯ ಪಾಲನೆ ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಹೇಳ್ಬಹುದು. ಲಕ್ಷ್ಮೀದೇವಿ ಕಾಲಕ್ಕೆ ತಕ್ಕಂತೆ ನಡೆಯುವವರು. ಆದ್ದರಿಂದ ಸಮಯದ ಮಹತ್ವವನ್ನು ತಿಳಿದು ಬೆಳಿಗ್ಗೆ ಮುಂಜಾನೆಯಲ್ಲಿ ಎದ್ದು ಸ್ನಾನ ಮಾಡಿ ದೇವರಿಗೆ ಅರ್ಚನೆ ಮಾಡಿ ದೇಹ, ಮನಸ್ಸು ಮತ್ತು ಮನೆಯನ್ನ ಶುದ್ಧವಾಗಿಡ್ಬೇಕು. ರಾತ್ರಿ ನಿದ್ರೆಗೂ ಕೂಡ ಕಾಲವನ್ನ ತಪ್ಪದೆ ಪಾಲನೆ ಮಾಡಬೇಕು. ಸುಮ್ಮನೆ ಸಮಯವನ್ನ ಕಳೆದು ಹೋಗೋ ರೀತಿ ಮಾಡೋದ್ರಿಂದ ಜನರ ಮನೆಯಿಂದ ಎಲ್ಲ ಹಣ ಹರಿದು ಹೋಗುತ್ತಿರುತ್ತೆ. ಇನ್ನು ಮೂರನೇದು ಯಾವುದಂದ್ರೆ ಅತಿಥಿ ಸತ್ಕಾರ. ಈ ಜಗತ್ತಿನಲ್ಲಿ ಅತಿಥಿ ದೇವೋ ಭವ ಅಂತ ಹೇಳ್ತಾರೆ. ಮನೆಗೆ ಬಂದ ಅತಿಥಿಗೆ ನೀರು, ತಿಂಡಿ, ಆಹಾರ ಇದೆಲ್ಲ ಕೊಡೋದ್ರಿಂದ ಪವಿತ್ರ, ಇದಕ್ಕಿಂತ ಒಳ್ಳೆ ಪವಿತ್ರ ಇನ್ಯಾವುದಿಲ್ಲ. ಇದನ್ನು ಲಕ್ಷ್ಮಿನೇ ಹೇಳಿರೋದು. ಅವರಿಗೆ ನಾನು ಸದಾ ನೆಲೆ ಇಟ್ಟಿರ್ತೇನೆ, ಅವ್ರ ಮನೇಲಿ ನಾನು ಇರ್ತೀನಿ ಅಂತ ಹೇಳ್ತಾ ಇದ್ದಾರೆ ಲಕ್ಷ್ಮಿ. ನೀವು ಯಾರನ್ನಾದರೂ ಬಂದು ಹೋಗಿದ್ರೆ ಆದ್ರೆ ಅವು ಅವ್ರನ್ನ ಸರಿಯಾಗಿ ನೋಡ್ಕೊಂಡಿಲ್ಲ ಅಂದ್ರೆ ಮಹಾಲಕ್ಷ್ಮಿಗೆ ಕೋಪ ಬರುತ್ತೆ. ಇನ್ನು ನಾಲ್ಕನೆಯ ಸೂತ್ರ ಯಾವುದಂದ್ರೆ ದಾನ ಧರ್ಮ. ಲಕ್ಷ್ಮೀ ದೇವಿಯು ಹರಿದು ಬರುವ ನದಿಯಂತೆ. ನೀವು ಹಣವನ್ನ ಒಳ್ಳೆಯದರಲ್ಲಿ ಹರಿಸುವುದಲ್ಲಿ ಅಂದ್ರೆ ಅದು ನಿಂತ ನೀರಾಗಿ ತ್ಯಾಜ್ಯವಾಗುತ್ತೆ.
ಪ್ರತಿದಿನವೂ ಅಲ್ಪಮಾನವೂ ಆದರೂ ಬಡವರಿಗೆ, ದೇವಾಲಯಕ್ಕೆ, ಗೋಶಾಲೆಗೆ, ಜ್ಞಾನ ಸೇವೆಗೂ ಕೂಡ ಸ್ವಲ್ಪ ಆದರೂ ಹಣ ದಾನ ಮಾಡಿದರೆ ಲಕ್ಷ್ಮಿ ನಿಮ್ಮ ಬೆನ್ನ ಹಿಂದೆನೆ ಬರ್ತಾರೆ. ಇನ್ನು ಐದನೇ ಸೂತ್ರ, ದೇವದ್ರವ್ಯದಿಂದ ದೂರವಿರಬೇಕು. ದೇವರಿಗೆ ಸಮರ್ಪಿಸಿದ ಹೂವು, ನೈವೇದ್ಯ, ದೇಣಿಗೆ ಇವನ್ನು ಕೂಡ ನಿಮ್ಮ ಸ್ವಾರ್ಥಕ್ಕಾಗಿ ಏನಾದರೂ ಉಪಯೋಗಿಸಿದ್ರೆ ಲಕ್ಷ್ಮೀ ದೇವಿಗೆ ಇದು ತೀವ್ರ ಅಪಮಾನ. ದೇವರ ದುಡ್ಡನ್ನು ಮುಟ್ಟೋದಕ್ಕೆ ಹೋಗಬಾರ್ದು. ದೇವಾಲಯದ ಹೊತ್ತಿಕೊಟ್ಟ ಹೂವಿನ ಕೊರತೆ ಪ್ರಸಾದವನ್ನು ಹಂಚಿಕೊಳ್ಳದೆ ತಿನ್ನೋದು, ದೇಣಿಗೆ ಹಣದಲ್ಲಿ ದುರುಪಯೋಗ ಮಾಡಿಕೊಳ್ಳೋದು, all of these curse of wealth ಅಂತ ಹೇಳ್ತಾರೆ. ಇನ್ನು ಆರನೆಯ ಸೂತ್ರ, ಕುಸಿದ ಮನೋಭಾವ. ನೀವು ಯಾವಾಗಲೂ ದುಃಖ, ಕೊರತೆ, ಬೇಸರ, ಹತಾಶೆ ಇವೆಲ್ಲವೂ ಕೂಡ ಹೀಗೆ ಮಾತಾಡ್ತಾ ಇರ್ತೀರಾ, ಹೀಗೆ ಇರ್ತೀರಾ ಫೇಸ್ ಅಲ್ಲಿ. ಎಷ್ಟು ಹಣ ಬಂದರೂ ಕೂಡ ನಿಮಗೆ ಅದು ತೀರೋದೇ ಇಲ್ಲ. ಮಾತಲ್ಲಿ ಯಾವಾಗಲೂ ಖುಷಿ ಖುಷಿಯಾಗಿರ್ಬೇಕು. ನಕಾರಾತ್ಮಕ ಶಕ್ತಿಗಳು ದೇವತೆಗೆ ಇಷ್ಟ ಆಗೋದಿಲ್ಲ. ಚೀಪಾಗಿ ಮಾತಾಡೋದು ಇವೆಲ್ಲ ಕೂಡ ಅಮ್ಮನವ್ರಿಗೆ ಇಷ್ಟ ಆಗೋದಿಲ್ಲ. ಆಗ ಆ ಅಮ್ಮನವರು ಅಲ್ಲಿ ಇರೋದಿಲ್ಲ. ಯಾವಾಗಲೂ ಸಂತೋಷವಾಗಿ ನಗ್ನಗ್ತಾ ಇರಬೇಕು. ಅಲ್ಲಿ ಮಾತ್ರ ಮಹಾಲಕ್ಷ್ಮಿ ಇರ್ತಾರೆ. ಇನ್ನು ಏಳನೆಯ ಹಾಗೂ ಕೊನೆಯ ಸೂತ್ರ ಯಾವುದು ಅಂತಂದ್ರೆ ಋಣಮುಕ್ತ ಜೀವನ. ಲಕ್ಷ್ಮೀ ದೇವಿಗೆ ಸಾಲ ಅಪವಿತ್ರ. ಯಾರು ಸಾಲದಲ್ಲಿ ಬದುಕ್ತಾ ಇರ್ತಾರೆ ಅವರು ಲಕ್ಷ್ಮಿಯ ಶುದ್ಧ ಒಂದು ಶಕ್ತಿಯನ್ನ ಸ್ವೀಕರಿಸೋದಕ್ಕೆ ಅರ್ಹರು ಆಗೋದಿಲ್ಲ. ನೀವು ಹಗಲಿರುಳು ಎಷ್ಟೇ ದುಡಿದ್ರೂ ಕೂಡ ಆದಾಯ ಹೆಚ್ಚು ಆಗೋದಿಲ್ಲ. ಎಲ್ಲವೂ ಸಾಲಕ್ಕೆ, ಚಕ್ರ ಬಡ್ಡಿಗೆ ಹೋಗ್ತಾನೆ ಇರುತ್ತೆ. ಮೊದಲಿಗೆ ಆ ಸಾಲವನ್ನ ತೀರಿಸ್ಬಿಡಿ, ನಂತರ ಹಣದ ಸಂಗ್ರಹ ಮಾಡಿ, ಮನೆಯ ವ್ಯಯ ನಿಯಂತ್ರಣ ಮಾಡಿ, ಜೊತೆಗೆ ವಿವೇಕ, ಉದಾರತೆ ಎಲ್ಲವೂ ಇರಲಿ. ಈ ಏಳು ಸೂತ್ರಗಳನ್ನ ನೀವು ಅನುಸರಿಸಿದಾಗ ಬಡತನ, ದುಃಖ ಎಲ್ಲವೂ ಕೂಡ ತಾನೇ ಹೋಗ್ಬಿಡುತ್ತೆ. ಲಕ್ಷ್ಮೀದೇವಿ ಪವಿತ್ರತೆಯ ಪ್ರತೀಕ. ಆಕೆ ಶುದ್ಧ ಮನಸ್ಸು, ಶುದ್ಧ ಮನೆ, ಶುದ್ಧ ಕ್ರಿಯೆಗಳಲ್ಲಿ ನೆಲೆಗೊಳ್ತಾರೆ. ಈ ಸೂತ್ರಗಳನ್ನ ನೀವು ಪ್ರತಿದಿನ ಪ್ರಾರ್ಥನೆಯಂತೆ ಮಂತ್ರವಾಗಿ ಪುನರಾವರ್ತನೆ ಮಾಡಿ. ಒಂದು ದಿನವೂ ತಪ್ಪಿಸದೆ ಈ ನಂಬಿಕೆಯಿಂದ ನಡೆದುಕೊಳ್ಳಿ. ನೀವು ಏನು ಇಲ್ಲದ ಸ್ಥಾನದಿಂದ ಇದ್ದಕ್ಕಿದ್ದಂತೆ ಎಲ್ಲವನ್ನೂ ಹೊಂದುವ ಮಟ್ಟಿಗೆ ಬೆಳೆಯಬಹುದು. ಮನೆಯಲ್ಲಿರುವ ಮಕ್ಕಳಿಗೆ ಈ ಶಾಸ್ತ್ರಜ್ಞಾನದ ಪಾಠ ನೀಡಿರಿ. ಅವರ ಜೀವನವೂ ಸಂತೋಷದಿಂದ, ಚೈತನ್ಯದಿಂದ ತುಂಬಿ ಅವರು ಮುಂದೆ ತುಂಬ ಚೆನ್ನಾಗಿ ಬಾಳಿ ಬದುಕಲಿ. ನೀವು ಈ ವಿಡಿಯೋವಿಂದ ಪ್ರೇರಿತ ಆಗಿದ್ರೆ, ನಿಮಗೆ ಈ ವಿಡಿಯೋ ಇಷ್ಟ ಆಯಿತು, ಪ್ರೇರಣೆ ಆಯಿತು ಅಂತ ಅನಿಸಿದ್ರೆ ನಿಮ್ಮ ಕುಟುಂಬದವರೊಂದಿಗೆ ಕೂಡ ಶೇರ್ ಮಾಡಿಕೊಳ್ಳಿ. ನಿಮ್ಮ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಈ ಥರ ಮಾಹಿತಿಗಳನ್ನು ಮತ್ತೆ ಮತ್ತೆ ನಿಮಗೆ ನೀಡ್ತಾ ಇರ್ತೀವಿ. ಲಕ್ಷ್ಮಿಯ ಅನುಗ್ರಹ ಎಲ್ಲರಿಗೂ ಸಿಗಲಿ. ಶ್ರೀಮಂತಿಕೆ, ಶ್ರದ್ಧೆ ಮತ್ತು ಶಾಂತಿಯ ದಾರಿ ಇದು. ಧನ್ಯವಾದಗಳು.
ಶ್ರೀ ಕಾಳಿಕಾ ದುರ್ಗಾ ಜ್ಯೋತಿಷ್ಯ ಪೀಠಂ, ಪ್ರಧಾನ ತಾಂತ್ರಿಕ್ ಮಂಜುನಾಥ್ ಭಟ್. ನಿಮ್ಮ ಸಮಸ್ಯೆಗಳಾದ ಪ್ರೀತಿ ಪ್ರೇಮ ವಿಚಾರ, ಇಷ್ಟಪಟ್ಟವರು ನಿಮ್ಮಂತಾಗಲು, ಸ್ತ್ರೀ ಪುರುಷ ವಶೀಕರಣ, ಪುರುಷ ವಶೀಕರಣ, ಮಾಟ ಮಂತ್ರ, ವಾಮಾಚಾರ, ಗಂಡ ಹೆಂಡತಿ ಕಿರಿಕಿರಿ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಮದುವೆಯಲ್ಲಿ ತೊಂದರೆ, ಸಂತಾನದಲ್ಲಿ ತೊಂದರೆ, ಅತ್ತೆ ಸೊಸೆ ಜಗಳ, ಅಣ್ಣ ತಮ್ಮಂದಿರ ಕಲಹ, ಡೈವೋರ್ಸ್ ಪ್ರಾಬ್ಲಮ್, ಕೋರ್ಟು ಕಚೇರಿ ವಿಚಾರ, ಇನ್ನು ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಚಿಂತಿಸಬೇಡಿ. ಕೇರಳ, ಕೊಳ್ಳೇಗಾಲ ಹಾಗೂ ಕೋಲ್ಕತ್ತಾ ಕಾಳಿಯ ವಿಶಿಷ್ಟ ಪೂಜಾ ಶಕ್ತಿಗಳ ಮೂಲಕ ನೂರರಷ್ಟು ಪರಿಹಾರ ಮತ್ತು ಉತ್ತಮ ಮಾರ್ಗದರ್ಶನ ನೀಡುತ್ತಾರೆ. ಇಂದೇ ಕರೆ ಮಾಡಿ ಒಂಬತ್ತು ಐದು ಒಂಬತ್ತು ಒಂದು ಮೂರು ಆರು ಎರಡು ನಾಲ್ಕು ನಾಲ್ಕು ನಾಲ್ಕು, nine five nine one three six two triple four.